ನಾನು ಮಾತಾಡ್ತೀನಿ.
ನಾ ಮಾತಾಡ್ಬೇಕು, ನಾನು
ಹೌದವ್ವ, ಯಾರು ಇಲ್ಲಿ ಯಾರು ಮಾಡೋರು ನಿನಗ ಹಂಗೆ? ಇಲ್ಲಿ
ಪ್ರಕಾಶ್ ಮಾಳ್ಗೆ ಅಂತ.
ಯಾರು ಪ್ರಕಾಶ್?
ಹೇಳಿದೆ ಮಾಡ್ತಾರೆ, ಹೇಳಿದೆ ನಾ ಹಿಂಗೆ ಮಾಡ್ತಾರೆ,
ಸೆಕ್ಷುವಲ್ ಹರಾಸ್ಮೆಂಟ್ ಮಾಡ್ತಾರಂತ. ಪ್ರಕಾಶ್ ಮಾಳ್ಗೆ ಕಂಪ್ಲೇಂಟ್ ಆದ್ಮೇಲೆ ಅವ್ನು ಯಾಕೆ ಇಡ್ತೀರಾ? ಅಲ್ಲಿ ಹಾಕೊಂಡೇ ಇಲ್ಲ ನೀವು ಮತ್ತೆ. ಕಾನೂನು ಪ್ರಕಾರ not come to commission yeah.
ಯಾರಿಗೆ ಯಾರು ನೀವು ಪೊಲೀಸ್ ಸ್ಟೇಷನ್ ಹೋಗ್ತೀವಿ, ನಂಗೆ ಯಾರು ಏನು ಮಾಡಲ್ಲ ಅಂತ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ, ಎಸ್ ಪಿ ಆಫೀಸ್ಗೆ ಹೋಗಿದ್ದೆ, ಯಾರು ಕೇಳ್ತಾ ಇಲ್ಲ. ನನಗೀಗ ನ್ಯಾಯ ಕೊಡಬೇಕು, ಇಲ್ಲ ಅಂದ್ರೆ ನಾನು ಸಾಯ್ತೆ, ನಾ ಇರಲ್ಲ. ನನ್ನ ಮೂರು ಮಕ್ಕಳು, ನನ್ನ ಮೊಮ್ಮಗ, ನನ್ನ ಗಂಡಿಲ್ಲ, ಮೂರು ವರ್ಷ ಆಯ್ತು ಸತ್ತ ಟಕ್ಕಲಾಗಿ. ಈಗ ನನ್ನ ನ್ಯಾಯ.
ಹೇಳ್ರಿ ಹೇಳ್ರಿ ಅಮ್ಮ.
ನಮ್ದು ಯಾವ ಸರ್ ಏನ್ ಬಿ ತಪ್ಪಿಲ್ರಿ ಮೇಡಮ್ ಅವರೇ. ನೀವು ಫಸ್ಟ್ ತನಿಖೆ ಮಾಡಿದ್ ಏನ್ ಹೇಳ್ತಾರೆ ಗೋಡ್ ಸಾಬ್? ನಮ್ಗೆ ನ್ಯಾಯ ಕೊಡ್ರಿ ಮೇಡಮ್ ಅವರೇ. ನಾವ್ ಬಿ ಕಾಲ್ ಬೀಳ್ತಾ ನಮ್ ಸರ್ ಅಂತದಿಲ್ರಿ. ಎಲ್ಲ ಸರ್ ನಮ್ಗೆ ಎಲ್ಲ ಒಳ್ಳೆ ಒಳ್ಳೆ ತಂದಿಗತ್ತೆ ಅದ ಮೇಡಮ್ ಅವರೇ. ನಮ್ಗೆ ಯಾವ ಸರ್ ಬಿ ಅನ್ಯಾಯ ಮಾಡಿಲ್ಲ. ನೀವು ಏನಾರ ತನಿಖೆ ಮಾಡಿ ಮೇಡಮ್ ಅವರೇ. ನಿಮ್ ಶರತ್ ಚಾರ್ಜ್ ಮಾಡ್ಕೊಳತ್ತಿದ್ದೆ ನಾನು, ನಿಮ್ ಶರತ್ ಚಾರ್ಜ್ ಮಾಡ್ಕೊಳತ್ತೆ. ನಿಮ್ ಮಗಳ ಗತ್ಲೆ ನಮ್ಗೆ ಎಲ್ಲ ಸರ್ ಒಳ್ಳೆ ಹರ ಮೇಡಮ್ ಅವರೇ. ಯಾರು ಬಿ ಏನ್ ಬಿ ಅನ್ಯಾಯ ಇಲ್ಲ. ಅರ್ಧ ರಾತ್ರಿ ಸರ್ ಮನೆ ತಟ್ಟೆ ಫಾಸ್ಟ್ ನಮ್ಗೆ ಊಟ ಹಾಕೋರ್ ಸರ್ಗಳು ಹರ ಮೇಡಮ್ ಅವರೇ. ನಾವೆಲ್ಲ ನಿಮ್ ಸಾಕು ಸಂಬಂಧಿದ್ದೇವೆ ಮೇಡಮ್ ಅವರೇ. ನಾವು ಹಾ ತನಿಖೆ ಮಾಡಿ ಮೇಡಮ್ ಅವರೇ. ಇದು ನ್ಯಾಯ ಯಾವ ತಪ್ಪದ ಕರೆಕ್ಟ್ ಅದ. ಕಾಲ್ ಬೀಳ್ತಾ ಮೇಡಮ್ ಅವರೇ. ಇದು ತೋಲ್ ಅನ್ಯಾಯ ನಡ್ದ ದವಾಖಾನೆ ಮೇಡಮ್ ಅವರೇ. ಸರ್ ಅರೇ ನೀರ್ ನಡ್ತದ್ರಿ ಸರ್. ಒಳ್ಳೆ ಸರ್ಗಳಿಗೆಲ್ಲ ಬದ್ಲಾ ಮಾಡತ್ತಾರ. ಹಾ, ಇದು ನೀವು ತನಿಖೆ ಮಾಡಿ. ಹಾ.
ಸರ್ ಬಂದು ನಮ್ಗೇನು ಜಡ ಇಲ್ಲ, ನಮ್ಗೇನಿಲ್ಲ, ಕೆಲಸ ಹೇರೋರು ಅಷ್ಟೇ. ಅಲ್ಪದ ನೋಡಿ ಎಂದೂ ಅಂದಿಲ್ಲ. ಇದು ಕೆಲಸ ಮಾಡ್ಕೊರಿ, ಚಂದ್ ಮಾಡ್ಕೊರಿ, ಚಂದ ಇಲ್ಲ ಅಂತ ನಮ್ಗೆ ಇಷ್ಟೇ ಹೇಳ್ಯಾರ. ಯಾರಿಗ್ ಏನ್ ಅಂದಿಲ್ಲ. ನಮ್ಗೆ ಇಲ್ಲಿಗೆ ಇಪ್ಪತ್ ಇಪ್ಪತ್ತೈದು ವರ್ಷ ಆಯ್ತು ದಂಧೆ ಕೆಲಸ ಮಾಡತ್ತಿ, ನಮ್ಗೆ ಯಾರು ಅಂದಿಲ್ಲ. ಈಗಿನವ್ರು ಬಂದು ನಮ್ಗೆ ಹಿಡ್ಕೊಂಡಾರ, ನಮ್ ಮಟ್ಟಾರ ಅಂತ ಅವ್ರ ಅಲ್ಲತ್ತಾರ. ಅವ್ರ ಹತ್ತಲಾರ ಮಾತಿಗೆ ಅವ್ರ ಕೇಸ್ ಕೊಟ್ಟಾರ. ಯಾರಿಗೆ ಮುಚ್ಚಿ ಹುಟ್ಟಿಲ್ಲ, ಯಾರಿಗ್ ಬಾ ಅಂದಿಲ್ಲ, ಯಾರಿಗ್ ಹೋಗಂದಿಲ್ಲ.
ಹಾ.
ನಾವ್ ಇಪ್ಪತ್ತು ವರ್ಷ ಆಗ್ಲತ್ತು.
ಮಾಗೆ ಸರ್ ಗೊತ್ತಾಯ್ತು.
ಆಗಿನ ಹಿಡ್ದೆ ಮಾಡ್ತಾರ ಮಾಗೆ ಸರ್, ಆಗಿನ ಹಿಡ್ದೆ ನಮ್ ಸರಿನೇ ಮಾಡ್ತಾರ ಅವ್ರ ಬಿ.
ಹಾ.
ಆಗ್ ಬಿ ಏನು ಅಂದಿಲ್ಲ, ನಮ್ಮ ಹಿಂದಕ್ ಬಿ ಏನು ಅಂದಿಲ್ಲ, ಮತ್ತೆ ಮುಂದಕ್ ಬಿ ನಮ್ಗೆ ಏನು ಅಂದಿಲ್ಲ. ಅವ್ರ ಏನೂ ಅಂದಿಲ್ಲ, ಅವ್ರ ಕಡೆ ಏನು ಗಲ್ತಿನೇ ಇಲ್ಲ.
ಮ- ಇದು ವಜೆ ಏನದ ಮೇಡಮ್
ಯಾರೇನಮ್ಮದು ಅವ್ರ ಏನ್ ಕೊಟ್ರ ನಮಗ್ ಗೊತ್ತಿಲ್ಲ.
ಅವ್ರು ಇದು ಮಾಡ ಹಾ.
ಅವ್ರ ಮನಸ್ಸಿಗೆ ತಿಳಿದು ಅವ್ರೇನ್ ಕೇಸ್ ಕೊಟ್ರ ನಮ್ಗ್ ಗೊತ್ತಿಲ್ಲ. ಅವ್ರ ಕೇಸ್ ಕೊಡೋದು ನಮ್ಗ್ ಗೊತ್ತಿಲ್ಲ.
ಹಾ.
ಆ ಕೇಸು ಸುಳ್ಳದ ನಮ್ಗಂತ ನಾವ್ ಕಣ್ಣೇನೆ ನೋಡಿಲ್ಲ, ನಮಗ್ ಫೋನ ಇಲ್ಲ. ನಾವ್ ಕೆಲಸ ಮಾಡಿದೇವು, ಮನೆಗ್ ಹೋಗಿದ್ದೇವು, ನಮ್ಗೆ ಏನೂ ಫೋನ ಇಲ್ಲ ನೋಡ್ರಿ. ಹಾ, ನಮ್ಗೆ ಹೇಳೋದು ಎಷ್ಟು ಚುಟ್ಟಿ ಕುಳತಾರ ನಮ್ಗೆ ಎಲ್ಲದರಿಂದ ಸವಲತ್ತು ಆಗ್ಯದ. ಎಲ್ಲದರಿಂದ ಸವಲತ್ತು ಆಗ್ಯದ ನಮ್ಗಂತ ಏನೂನೇ ಅಂದಿಲ್ಲ. ನಾವ್ ಅಂದಾರ ಅಂತ ಹೆಂಗ ಅನ್ಬೇಕು? ಅವ್ರೇನ್ ನಮ್ಗೆ ಎತ್ತರೋದಿಲ್ಲ.
ಚಿನ್ನಮ್ಮ ರೀ, ನಮ್ಮ ಊರ್ ಕಾಡ್ಬೋದು. ನಾವಿಲ್ಲಿ ಬ್ರಿಮ್ಸ ಕೆಲಸ ಪೈಲೆ ಟೆಂಡರ್ದಾಗ ಮಾಡೋಗಿದೇವ್ರಿ ಎರಡು ವರ್ಷ.
ಹ್ಮ್.
ಎರಡು ವರ್ಷ ಬಾರ್ದು ನಮ್ಗೆ ತೆಗ್ದಾರ್ರಿ.
ಹ್ಮ್.
ತೆಗದ್ಮೇಲೆ ಈಗ ಮತ್ತ ಈಶ್ವರ್ ಖಂಡ್ರೆ ಸರ್ ಗೆದ್ಮೇಲೆ ನಮಗ ಕೆಲ್ಸಕ್ಕೆ ತಕೊಂಡಾರ್ರಿ.
ಹ್ಮ್.
ಇವ್ರು ಹ್ಯಾಂಗ್ ಬಂದು ಹೊಸರು ಕ್ಯಾಂಪನ್ ಸೀರಿಯರಿ ಅಂತೇಳಿ ನಮಗ ಅಂಗಡಿ ಅಂಗಡಿ ದೊಯ್ಕೊಳ್ತಾರ್ರಿ. ನಾವ್ ಕೆಲಸ ಮಾಡಿದ್ರ ಬಿ ನಮ್ ಕಿಮ್ಮತ್ ಇಲ್ರಿ ಇಲ್ಲಿ. ಕೆಲಸ ಮಾಡಲಂಗ ನಾವ್ ಕೆಲಸ ಮಾಡ್ಕೊಂತಿದೇವು, ಕೆಲಸ ಮಾಡಲಂಗ ಅವರ ಹೊಡಿಯತ್ತಾರ, ಅವ್ರ ಪಟ್ಟಿಂಗಾರ ಲುಚ್ಚರ ಅಂತೇಳಿ ಹಳೆಯರ್ ಬಾಳ್ ಸಿಕ್ಕಂಗ್ ಬೈಲತ್ತಾರ. ನಮ್ಗ ಬಾಳ್ ಟಾರ್ಚರ್ ಕೊಡತ್ತಾರ. ಬಾಳ್ ಬಾಳ್ ಗೋವನ ಅದಕ್ಕೆ ನಾವ್ ಕೆಲಸ ಮಾಡಿ ನಮಗ್ ಉಣ್ಗುಡಲ್ಲ ಹಂಗ ಮಾಡಿಕ್ಲತ್ತಾರ್ರಿ ಸರ್. ಇಲ್ಲಿ ನಮಗ್ ಬಂದ್ರ
ಏನ್ ಸಮಸ್ಯೆ ಅದ ಇಲ್ಲಿ?
ಆ ಸರ್ ಅದು ಏನ್ ಬಿಲ್ರಿ ಸರ್, ಅವ್ರ ಸರ್ ಒಳ್ಳೆಯವ್ರಿ. ನಮ್ಗಾರ ಏನ್ ಬಿನ್ ಅಂದಿಲ್ರಿ ಸರ್. ಬಾಯ್ಲಿಂದ ಅಮ್ಮ ಅಮ್ಮ ಸಕ ಮಾತಾಡಲ್ರು. ಮತ್ ಸುಟ್ಟಿ ಕುಳ್ಳಾಕ್ ಹೋದ್ರ ಬಿ ನಮಗ್ ಐದ್ ಮಂದಿ ಕೊಡ್ತಾರ್ರಿ, ಹಳೆಯರಿಗ್ ಐದ್ ಮಂದಿ ಕೊಡ್ತಾರ. ಮತ್ ಇನ್ನ ಸೋಳ ಮಂದಿ ಅವ್ರಿಗ್ ಒಂದ್ ಇಬ್ಬರು ಮೂಗ ಮೂವರಿಗೆ ಕೊಡ್ತಾರ್ರಿ. ಮತ್ ಒಬ್ಬರಿಗಂತೂ ಒಟ್ಟು ಅವ್ರ ಆಫೀಸಾಗ ಒಟ್ಟು ಕರ್ಕೊಂಬಲ್ರು. ಇಲ್ದೇ ಒಂದೊಂದು ಬಿ ಹೇಳಿ ಇಲ್ದೇ ಒಂದೊಂದು ಟಾರ್ಚರ್ ಮಾಡಿ ಅವ್ರಿಗೆ ಬಿ ಅವ್ರ ರೂಮೇ ಬಿಡಿಸ್ಲಾಕ ಹಚ್ಚಾರ್ರಿ ಅವ್ರು.
ಇವಾಗ ನಿಮ್ಮ ಆರ್ಯ ಸರ್ ಬಗ್ಗೆದಾಗ ಅವಹೇಳನಕಾರಿ ಹೇಳ್ತಾರ ನಿಮ್ ಸಿಬ್ಬಂದಿ ಅವರು, ಏನ್ ಹೇಳ್ತೀರ ಅದ್ರ ಬಗ್ಗೆ? ಅದು ನಿಜನಾ ಸುಳ್ಳು?
ಅದು ಸುಳ್ಳು ಅದರಿ ಸರ್. ಏನ್ ಏನ್ ಏನೇನ್ ಅವ್ರು ಅವ್ರು ಒಂದರ ಬಾಯ್ಲಿಂದ ತಪ್ಪಿ ಏ ನೀವ್ ಬರ್ರಿ ಅಂತಂದಿಲ್ಲ ನೋಡ್ರಿ ಸರ್. ಇವತ್ತಿನ ತಕ ಬಿ ಅಮ್ಮ ಏನಮ್ಮ ನೀವ್ ಹೋಗ್ರಮ್ಮ ಕೆಲ್ಸ ಮಾಡ್ರಮ್ಮ ಏಟೇ ಹೇಳ್ತಾರ್ರಿ.
ನಾವ್ ಬಂದ್ ಒಂದೇ
ನಾವ್ ಬಂದ್ ಒಂದ್ ತಿಂಗಳಿಗೆ ಅವ್ರು ಬಂದಾರ್ರಿ. ನಾವ್ ಬಂದ್ ಒಂದ್ ತಿಂಗಳಿಗೆ ಅವ್ರು ಬಂದಾರ. ಅವ್ರ ನಮ್ಗೆಲ್ಲ ಅವ್ರ ಪೈಲೆ ಹಿಡ್ದು ಮಾಡ್ಯಾರಿ ಸರ್. ಹಿಂಗೆ ಹಿಂಗೆ ಅಪರಾಧ ಮಾಡಿ ಅವ್ರಿಗೆ ಪೈಲೆ ಬಿ ಹಿಂಗೆ ಕಿರಿಕಿರಿ ಮಾಡಿ ಹಿಂಗೆ ಅಪರಾಧ ಸುಳ್ಳು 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 ಹೇಳಿ ನಾ ಹಚ್ಚಿ ಓಡ್ಸಕ್ಯಾರ್ರಿ. ಮತ್ ಈಗ ಬಿ ಬಂದಾರ, ಈಗ ಬಿ ಹ್ಯಾಂಗಾದ್ರ ಮಾಡಿ ಓಡ್ಸಕ್ಬೇಕು, ಅವ್ರಿಗೆ ಓಡ್ಸಕ್ಬೇಕು, ನಮಗ್ ಓಡ್ಸಕ್ಬೇಕು ಅಂಬುದು ಅವ್ರ ಒಳಗ ಅದೊಂದು ಪ್ಲಾನ್ ಅದ ನೋಡ್ರಿ.
ಇಲ್ಲ, ಅವ್ರಿಗೆ ಓಡ್ಸಕ್ ಓಡ್ಸಕ್ಕದು ಅವ್ರದ್ದು ಏನದ ಕಾರಣ, ಯಾಕ?
ಕಾರಣ ಅಂದ್ರ ಅವ್ರ ಕರೆಕ್ಟ್ ಡ್ಯೂಟಿ ಮಾಡ್ತಾರ್ರಿ, ರೂಲ್ಸ್ ಪ್ರಕಾರ ನಡೀತಾರ ಅವ್ರ ಅಷ್ಟೇ. ಮತ್ತೇನೆ ಟೈಮಿಂಗು ಹೊರಗ್ ಹೋಗ್ಬೇಡ್ರಿ, ನಿಮ್ ಡ್ಯೂಟಿ ನೀವು ಕರೆಕ್ಟ್ ಮಾಡ್ತಾರ ಅಂತ ಅವ್ರು ಹೇಳ್ತಾರ್ರಿ ಅವ್ರು.
ಇಲ್ಲ, ಇಲ್ಲಿ ಇಲ್ಲಿ ನೀವು ಇಷ್ಟು ಜನ ಜಮ ಆಗಿದ್ದೀರಿ, ಇದ್ರಾಗ ಯಾರ್ದಾರ ಜೊತೆ ಅವರು ಬಿಹೇವಿಯರ್ ಆಗಿ ಗಲತ್ ಆಗಿ ವ್ಯವಹಾರ
ಅದೇ ಅವ್ರಿಗೆ ಖರಾಬ್ ಅನ್ಸ್ತದ.
ಮಾಡಿಲ್ರಿ ಸರ್, ಏನು ಮಾಡಿಲ್ರಿ ಸರ್, ಏನ್ ಏನ್ ಮಾಡಿಲ್ರಿ ಸರ್. ನಾವ್ ನಾವೀಗ ಇಲ್ಲಿ ಬಿ ಸರ್ ನಾವು ಪೊಲೀಸ್ ಸ್ಟೇಷನ್ ಹೋಗಿರ್ರಿ.
ಮಾತಾಡಲ್ರಿ ಅವ್ರು.
ಈಗ ಇದ್ರಕ್ಕಿಂತ ಇದು ಒಂದ್ ವಾರದಿಂದ ಬಿ ಹೋಗಿರ್ರಿ ಸರ್ ಪೊಲೀಸ್ ಸ್ಟೇಷನ್. ನಾವ್ ಅಲ್ಲಿ ಬಿ ಕಂಪ್ಲೇಂಟ್ ಹೇಳಿದೇವ್ರಿ ಸರ್. ಏನೇನ್ ಗಲತಿಲ್ರಿ ಸರ್, ಏನ್ ಬಿ ಮಾತಾಡಲ್ರು. ಅವ್ರು ಬಾಳ ಒಳ್ಳೆಯವ್ರು, ಅಮ್ಮ ಮಸ್ತಕ ಮಾತಾಡಲ್ರು. ನಮ್ ತಂದೆ ಸರಿ ಅವ್ರ ಕರೆ ಅಂದ್ರ ಅವ್ರ ಅವನ್ ಬಲ್ ಮುಗತ್ರಿ, ಇವನ್ ಬಲ್ ಮುಗತ್ರಿ, ಅವನೇ ಹೇಳ್ತ್ರಿ ಇವಂದೇ ಹೇಳ್ತ್ರಿ. ನಮಗ ಕೆಲಸ ಮಾಡ್ಕೊಡಲ್ಲ, ನಮಗ ಒಬ್ಬ ಮನಸ್ ತಂದಿಕ್ಯಾರ ನೋಡ್ರಿ ಸರ್. ಈ ಸದ್ಯಕರ ನಮಗ್ ಊರ ಮೇಲೆ ತಂದಿಕ್ಯಾರ ನೋಡ್ರಿ ಅವ್ರು.
ಅದ್ರದ್ದು ಬೇಕಂತ ಮಾಡ್ಲಕ್.
ಬೇಕಂತ ರೀ ಸರ್, ಇದು ಬೇಕಂತ ಅದ ನೋಡ್ರಿ ಸರ್. ಮತ್ತ ಈಗ ಮೇಡಮ್ ಅವ್ರು ಬಂದ್ ಹೋಗ್ಯಾರ್ರಿ. ನಾವ್ ಏನಂದಿದೇವ್ರಿ, ನಮ್ ಸರ್ ಚಂದರ ಏನ್ ಬಿ ಗಲೀಜ್ ನೋಡಿದ್ ಏನಂದಿಲ್ಲ, ನಮಗ್ ಒಳ್ಳೆ ರೀತಿ ಕೆಲ್ಸ ಹಚ್ಚಾರ. ಹಳೆಯರೊಬ್ಬರು ಹೊಸರೊಬ್ಬರು ಜೋಡಿ ಮಾಡಿ ಫ್ಲೋರ್ ಫ್ಲೋರ್ ಕೆಲ್ಸ ಹಚ್ಚಾರ ನಾವ್ ಹೇಳಿದೇವ್ರಿ ಸರ್.
ಹ್ಮ್.
ಆ ಸರ್ ನೀ ಹ್ಯಾಂಗ್ ಹೇಳಿದಿ ಹೇಳ ನೋಡಿ ಅಂತ ಹೇಳಿ ಒಬ್ಬಾಕಿ ಆಕಿನ ಗಂಡ ಕರ್ಸಿ ನನ್ ಜಗಳ ಮಾಡಿ ನನ್ ಹೊಡಿಲಕ್ ಬಂದಾಳ ತರ್ಸತ್ತಾಳ್ರಿ ಸರ್. ಈಗ
ಯಾರಿಗೆ ನಿಮಗ?
ನಮಗ್ರಿ ಸರ್.
ಹಾ.
ನಿಮ್ಮ ಹಾಗೆ ಸರಿ, ನಿಮ್ಮ ಒಂದೇ ಕ್ಯಾಟ್ ನಾಲ್ಕು ಅಂತ ಹೇಳಿ ಈಗ ನಿಮ್ಮ ನನ್ ಗಂಡ ಹೊಂಟನ, ನೀ ಏನಂದಿದಿ ನಿನ್ ಸರ್ ನನಗೆ ಹೆಂಗ್ ಕಾಯಿ ಅಂದ್ರ ಅಂತ ಅಪರಾಧ ಒಂದು ಕ್ಯಾಟ್ ಹೇಳಿ ಆಕಿನ ಗಂಡ ಕರ್ಸತ್ತ ಅಂತ್ರಿ ಸರ್.
ಎಲ್ಲ ಕರ್ಸೆ
ನಮ್ಮ ಮನೇಲಿ ಪ್ಯಾರ್ಲೆಕ್ಸ್ ಆಗಿದ್ರಿ ಸರ್. ಈಗ ಎರಡು ಒಂದ್ ವರ್ಷ ಆಯ್ತು ನಮ್ಮ ಮನೆಯವ್ರ ಮನೆಗಾರ. ಈಗ ಇಲ್ಲಿ ಕುಂತ್ ನಾವ್ ಎರಡು ವರ್ಷ ನಾವು ಅದ್ರ ತಕ್ಲಿಫ್ ತಗೊಂತೀವ್ರಿ ಸರ್. ನಿಮ್ಗೆಲ್ಲ ಗೊತ್ತಿದ್ರಿ ಸರ್. ನಾವ್ ಎರಡು ವರ್ಷ ಹಗಲ ರಾತ್ರಿ ನಾವು ಕಣ್ಣೀರ್ ಹಾಕಿ ನಾವ್ ಕಣ್ಣೀರ್ ಹಾಕೈತ್ ಹೋದಿ ನಾವ್ ಬಂದಿದೇವ್ರಿ ಸರ್. ಇವ್ರು ಹ್ಯಾಂಗ್ ಬಂದ್ರ ಕೆಲ್ಸಕ್ಕೆ ಅಂಬುದು ಅವ್ರ ಒಳಗ್ ಕತ್ತಲ ಹುಟ್ಟ ನೋಡ್ರಿ ಸರ್. ಮತ್ತೊಂದಿಲ್ಲ ಮತ್ತೊಂದಿಲ್ಲ. ನಮ್ ಹೆಣ್ಮಕ್ಳಿಗೆ ಪೂರ್ತಿ ಬೇ ಹಿಂಗ್ ರೋಡ್ ಮೇಲೆ ಕಚರ ಪೇಪರ್ ಆಯೋರಕ್ಕಿಂತ ಆಚೆ ಹೋಗ್ತಾರ್ರಿ ಸರ್. ಅವ್ರು ಅವ್ರು ಹುಟ್ಟಬೇಕಾದ್ರೆ ಇಲ್ಲಿ ಹಾಸ್ಪಿಟಲ್ಗೆ ಹುಟ್ಟಿ ಇಲ್ಲೇ ಕೆಲಸ ಮಾಡ್ತಾರ ಒಂದಪ್ಲೆ ಊಟ ಮುಟ್ಟ ಟಾರ್ಚರ್ ಕೊಡ್ತಾರ ನೋಡ್ರಿ ಸರ್.
ಏನ ಏನಂದ್ರೆ ಅವ್ರ ಹೆಸರು?
ಅವ್ರ ಹೆಸರು ಸರ್ ನಾ ಈಗ ಅವ್ರ ಹೆಸರನ್ನ ಹೇಳಲ್ರಿ ಸರ್. ಅಂದ್ರ ನಮಗ್ ಬೇಹ ಮಾತ್ರಲ್ಲ, ಅವ್ರಿಗೆ ದೊಡ್ಡ ಹೆಸ್ರು ಸರ್. ಅವ್ರಿಗೆ ಕೇಳ್ರಿ, ಅವ್ರಿಗೆ ಹೇಳ್ರಿ. ನಮ್ ಸರ್ ಅಂತೂ ನಮಗ್ ಚಂದ ಡ್ಯೂಟಿ ಹಾಕ್ಲತ್ತಾರ, ಅವ್ರದ್ದೇನೋ ಅಭ್ಯಂತರ ಏನಿಲ್ರಿ ಸರ್.
ಅವ್ರ
ನಾವ್ ಮೇಡಮ್ ಅವ್ರು ಬಂದಾಗ ಮೇಡಮ್ ಅವ್ರು ಬಂದಾಗ ಏನಂತ ಹೇಳಿದ್ರಿ, ಈಗ ಯಾರೋ ಸರ್ಗಳು ನಮ್ ಸೂಪರ್ವೈಸರ್ ಸರ್ ಆಗ್ಲಿ, ನಾವ್ ಚಿಟ್ಟಿ ಕೊಳ್ಳಕ್ ಹೋಗಿದ್ದೇವ್ರಿ. ಹಾಫ್ ಡೇ ಚಿಟ್ಟಿ ಕೊಳ್ಳಕ್ ಹೋದಾಗ ನಮ್ ಕೈ ಹಿಡಿದ್ರ ಅಂದ್ರ ಅದ್ ತಪ್ಪದ, ಅವ್ರ ಕೈ ಹಿಡಿಯೋರಲ್ಲ, ಕೈ ಹಿಡ್ದಿಲ್ಲ, ತಂದೆ ಸರಿ ಮನ್ಸರ್ ಅಂತ ನಾವ್ ಇಟ್ ಹೇಳಿದೇವ್ರಿ ಸರ್. ಅದಕ್ಕೆ ನಮಗ್ ಜಗ್ಡನ್ ಜಗ್ಡಾಡಿ ಫಸ್ಟ್ ಗೇಟ್ ಗೇಟಿನ ಬಲ್ಲಿ ಫಸ್ಟ್ ಕ್ಯಾಜುಟಿ ಬಲ್ಲಿ ಜಗ್ಡನ್ ಜಗ್ಡಾಡಿ ಹೊಲಸ್ ಬಾಯ್ ಸಿಕ್ಕ ಚಂದ ಪಟ್ಟಿ ಬೈದಿ ನಮ್ಗೀಗ ಒಂದೊಮ್ಮೆ ನಮ್ಗ್ ಅಳ್ಸರಿ ಸರ್. ದಯಮಾಡಿ ಇದಕ್ ನೀವು ಏನ್ ಮಾಡ್ತ್ರಿ ಈಗ ನೀವು ಬಿಟ್ಟಿದ್ರಿ ಸರ್.
ಇವಾಗ ಇಲ್ಲಿ ನೀವು ಟೋಟಲ್ ಎಷ್ಟು ಜನ ಕೆಲಸ ಮಾಡ್ತಾ ಇದ್ರಿ ಅಮ್ಮ ಇಲ್ಲಿ?
ನಮ್ ಹೊಸರ್ ಅಂದ್ರಿ ಎಪ್ಪತ್ತೆರಡ್ ಮಂದಿ ಇದ್ದೇವ್ ನಾವ್.
ನೀವು ಎಷ್ಟು ತಾಸು ಕೆಲಸ ಮಾಡ್ತೀರಿ ಇಲ್ಲಿ?
ಸರ್ ಒಂದ್ ಎಂಟ್ ಗಂಟೆ ಮಾಡ್ತೇವ್ರಿ ಸರ್. ಹಾಫ್ ಡೇ ಅಂತೇಳಿ ಹಾಫ್ ಡೇ ಅಂತೇಳಿ ಆನ್ ಆಫ್ ಅಂತೇಳಿ ಕೆಲಸ ಮಾಡ್ತೇವ್ರಿ ಸರ್. ಸ ಎಂಟು ಎಂಟುವರೆಗೆ ಇದು ಸಾರಿ ಸಾತಕ್ಕಂಗ ಸಾಡೆ ಸಾತಕ್ಕಂಗ ಬಂದ್ರ ನಾಲ್ಕರ ತನಕ ಕೂಡ್ತೇವ್ರಿ ಸರ್. ನಾಲ್ಕರಿಂದ ಮತ್ತ್ ರಾತ್ರಿ ಎಂಟರ ತನಕ ರೀ.
ಪಹಲೆ ಸಾಡೆ ಸಾತ್ ಇತ್ರಿ, ಇವ್ರ ಬಂದ್ಮ್ಯಾಕೆ ಮಾಡ್ಯಾರಿ.
ಇವ್ರು ಬಂದ್ಮೇಲೆ ಬಿ ನಮ್ಗೆ ಅರ್ಧ ಗಂಟೆ ಟೈಮ್ ಕೊಟ್ರಿ ಸರ್.
ಏಳುವರೆ ಐತ್ರಿ. ಇಲ್ಲಾಂದ್ರ ನಮಗ್ ಬುಕ್ಕ ಕೊಡ್ತಿದ್ದಿಲ್ರಿ ಸೈನ್ ಮಾಡ್ಲಾಕ. ಈಗ ಎಂಟ್ ಟೈಮ್ ಮಾಡ್ಯಾರ್ರಿ. ಈಗ ಎಂಟ್ ಗಂಟೆಗ್ ಮಾಡ್ಯಾರಿ.
ಇನ್ನ ಸ್ವಲ್ಪ ಜನ ಆಯಮ್ಮ ಇಲ್ಲೇ ಇರ್ತಾರ, ಟ್ವೆಂಟಿ ಫೋರ್ ಬೈ ಸೆವೆನ್ ಇಲ್ಲೇ ಇರ್ತಾರ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಯಾರ್ ಚುಟ್ಟಿ ಮ್ಯಾಗ ಅದಾರಿ?
ಇಲ್ಲ, ಈಗ ಆಯಮ್ಮ ಇದ್ದೀರಿ ನಿಮ್ ಜೊತೆ ನಿಮ್ ಗ್ರೂಪ್ನವ್ರೆ ಬೆಳಗ್ಗೆ ಎಂಟು ಗಂಟೆಗೆ ಬಂದ್ರು ಅಂದ್ರ ಸಾಯಂಕಾಲ ನಾಲ್ಕು ಐದು ಗಂಟೆ ಹೋಗ್ಬೇಕು.
ಹ್ಮ್.
ಬಟ್ ಇಪ್ಪತ್ನಾಲ್ಕು ತಾಸು ಇಲ್ಲೇ ಕೆಲಸ ಮಾಡ್ತಾರೆ. ಅದೇ ಅದು ಯಾರು ಅಗ್ರಿಮೆಂಟ್ ಅದ ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡ್ಬೇಕು ಅಂತ.
ಹಂಗಿಲ್ಲ.
ಆ, ಇಲ್ರಿ ಸರ್, ಹಂಗಿಲ್ಲ,
ಇಲ್ಲ.
ಯಾಕೆ ಮಾಡ್ಲತ್ತೀರಿ?
ಏನಿಲ್ರಿ. ಇಲ್ರಿ ಸರ್, ಹಂಗಿಲ್ಲ.
ಪೂರ ಸ್ವಲ್ಪ ಜನ ಮಾಡ್ಲತ್ತಾರಲ್ಲ.
ಇಲ್ರಿ ಸರ್, ಯಾರು ಮಾಡ್ತಿಲ್ರಿ ಸರ್.
ಎಂಟೇ ಗಂಟೆ
ಸಾರಿ ಸರಿ, ನಾ ಎತ್ತ ಕೇಳ್ಕೊರಿ. ಎಂಟ್ ಗಂಟೆಗೆ ಬಂದ್ರು ಅಂದ್ರಿ ಸರ್, ಒಂದ್ ಗಂಟೆಕ ಊಟ ರೆಸ್ಟ್ ಆಯ್ತದ್ರಿ ಸರ್. ನಾಲ್ಕರ ತಕ ನಾಲ್ಕರ ತಕ ರೆಸ್ಟ್ ಅದ್ರಿ ಸರ್. ಒಂದ್ ಗಂಟೆಯಿಂದ ನಾಲ್ಕು ತಕ ರೆಸ್ಟ್ ಅದ್ರಿ. ನಾಲ್ಕರಿಂದ ಮತ್ತೆ ಎಂಟು ತಕ ಮಾಡ್ತೀವಿ ಸರ್.
ನಾವು ನಿಮ್ಗೆ ಅವ್ರಿಗೆ ಸರಿ ಸಮಾನಾಗಿ ಡ್ಯೂಟಿ ಹಾಕ್ಲತ್ತಿದ್ದೇವೆ, ನಾವು ಹಂಗೆ ಅವರಿಗೆ ಕ್ಲಿನಿಕ್ಕೆ ಕೊಡಲ್ಲ ಸರ್ ಅಂತ ಅವ್ರು ಸರ್ ಅಂದರ್ರಿ. ಅವರಿಗೆ ನಿಮ್ಗೆ ಸೇಮ್ ಡ್ಯೂಟಿ ಕೊಡ್ತೇವೆ ಅಂತ ಅಂದರ್ರಿ ಸರ್ ಅವ್ರು. ಅಂದಿದ ಸಲಕ ಈಗ ಇವ್ರಿಗೆ ತೆಗ್ದು ಹಾಕ್ದೇವು ಅಂದ್ರೆ ನಮ್ಮ ಮನ್ಸು ಮನ್ಸು ಬಂದಂಥರ ನಾವು ಮಾಡ್ಕೋತೇವೆ. ಇವ್ರಿಗೇನು ಮೊದಲು ಏನು ಡ್ಯೂಟಿ ಐತಲ್ಲ ಅದೇ ಡ್ಯೂಟಿ ಕೊಡ್ಬೇಕು ಇವರಿಗೆ ಅಂದು ಇವ್ರಿಗೆ ಏನಾರ ಸುಳ್ಳೊಂದು ಅಪರಾಧ ಮಾಡಿ ಮಾಳ್ಗೆ ಸರಲ್ಲಿ ತೆಗೆದು ಹಾಕ್ಬೇಕಂದು ಸುಳ್ಳು ಸುಳ್ಳು ಅವ್ರ ಮೇಲೆ ಅಪರಾಧ ಮಾಡತ್ತಾರೆ ಸರ್. ಅವ್ರು ಅಂಥ ಮನುಷ್ಯ ಅಲ್ಲ, ತಂದೆ ಸರಿ ಮನುಷ್ಯರ ಅವ್ರು ಅಂಥ ಮನುಷ್ಯ ಅಲ್ಲ. ಯಾರಿಗೆ ಕಣ್ಣೆತ್ ನೋಡಲ್ಲ. ಆನ್ ಡ್ಯೂಟಿದಾಗ ಇರ್ತೇವೆ, ನೈಟ್ದಾಗ ಇರ್ತೇವೆ, ರೌಂಡ್ಸಿಗೆ ಬರ್ತಾರೆ ಖರೆ ಅಂದ್ರೆ ಯಾರೇ ನಂಬಲ್ಲ. ಯಾರು ಏನಾರ ಅಂದಾರ ಅಂದ್ರೆ ಭೀ ಅವ್ರಿಗೆ ಆಫೀಸ್ ಕರೆದು ಅವ್ರಿಗೆ ಯಾಕಪ್ಪ ಹಿಂಗೆ ಅಂದಿದ್ದು ಹೆಣ್ಮಕ್ಳಿಗೆ ಅಂತ ಅವ್ರು ನಮ್ಗೆ ತಂದೆ ಸರಿ ಮನುಷ್ಯರ ಸರ್. ಅವ್ರು ಏನೇ ನಂಬಲ್ಲ. ಹೆಣ್ಮಕ್ಳಿಗೆ ಏನಾರ ಆಗ್ಯದ ಅಂದ್ರೆ ಅವರು ಭಾಳ ಕಾಳಜಿಲಿ ನೋಡ್ಕೋತಾರೆ ಸರ್. ಅವ್ರು ಸುಮ್ಮ ಕನ್ಯೆ ಮಾಡಿ ಮಾಡ್ತಾರೆ ಸರ್ ಅವರು.
ರೋಡಿನ ಮೇಲೆ ಕೂತ್ ಬಂದಿನೋರೇ, ರೋಡಿನ ಮೇಲೆ ಬಂದು ಕೂತಿನೋರೇ ಅಂತಾರಂತ ಹೇಳು.
ಹಾಂ ಸರ್, ನಮ್ಗೆ ಬಾರ್ ಬಾರ್ ಬಾರು ರೋಡ್ ಮೇಲೆ ಬಂದು ಕುಂತವು, ಎರಡು ವರ್ಷ ರೋಡ್ ಮೇಲೆ ಬಂದು ಕುಂತವ, ಇಲ್ಲಿ ಹಾಸ್ಪಿಟಲ್ದಾಗ ಗದ್ದಲ ಮಾಡತ್ತವ, ಹಂಗೆ ಹಿಂಗೆ ಅಂತಂದು ನಮಗೆ ಭೀ ಕಿರಿಕಿರಿ ಮಾಡ್ತಾರೆ ಸರ್, ಮತ್ತು ಸರರಿಗೆ ಭೀ ಕಿರಿಕಿರಿ ಮಾಡತ್ತಾರೆ ಸರ್. ಅವರಿಗೆ ಮಾಳ್ಗೆ ಪ್ರಕಾಶ್ ಮಾಳ್ಗೆ ಸರ್ ಅವರಿಗೆ ಸುಳ್ಳು ಅಪರಾಧ ಮಾಡಿ ಅವ್ರಿಗೆ ತೆಗಿಬೇಕಂಬುದು ಉದ್ದೇಶ ಬಂದ್ಯದ. ಅದಕ್ಕೆ ಬಿಟ್ಟು ಏನು ಅನಾಹುತ ಆಗಿಲ್ಲ, ಏನು ಅನ್ಯಾಯ ನಡೆದಿಲ್ಲ. ಅವ್ರು ಅಂಥ ಮನುಷ್ಯನೇ ಅಲ್ಲ ಸರ್. ನನ್ನ ಹೆಸರು ಇಮ್ಲಮ್ಮ, ನಮ್ಮೂರು ಮನ್ನಳ್ಳಿ ಸರ್.
प्रकाश मालवे सर के आपके साथ जो औरत काम करते हैं लक्ष्मी आंटी, उनका उनका कहना है कि प्रकाश मालवे सर ने मुझे जान से मारने की धमकी दी है।
नहीं सर, वो सब झूठी है, वो सब होना बोल के उसलिए झूठे झूठे बातें बोल रहे उन्होंने। वो सर किसी से बाहर के नहीं, किसी से आंखें उठा के नहीं देखते हैं। अम्मा बोले सर का मान- बोलने का छोड़ के और एक बात नहीं कहती है, बुरी नज़र से उन्होंने देखते नहीं सर। उनसे अच्छे सर कोई भी नहीं है सर।